ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾದ ಮಾಹಿತಿ ಸಿಗಲಿದೆ. ಹೌದು, ಬೆಳೆ ಹಾನಿ, ಬೆಳೆ ವಿಮೆ ಇದರ ಜೊತೆಗೆ ಮೊಬೈಲ್ ಆ್ಯಪ್ನ ಮೂಲಕ ಬೆಳೆ ವಿಮೆ ಮಾಹಿತಿಯನ್ನ ಸ್ವತಃ ನೀವೇ ಅಪ್ಲೋಡನ್ನು ಮಾಡಬಹುದಾಗಿದೆ. ಈ ಕುರಿತು ಮಾಹಿತಿಯನ್ನ ನೋಡೋಣ. ನಿಮಗೂ ಕೂಡ ಬೆಳೆ ಹಾನಿ ಪರಿಹಾರ ಹಾಗೆ ಬೆಳೆ ವಿಮೆ ಪರಿಹಾರ ಸರಿಯಾಗಿ ಬರಬೇಕಿದ್ದಲ್ಲಿ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವೇನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೌದು, ರೈತರಿಗೆ ಬೆಳೆ ವಿಮೆ ಪರಿಹಾರ ವಿಮಾ ಕಂಪನಿ ಮತ್ತು ಕೇಂದ್ರ ಸರ್ಕಾರದಿಂದ ಜಮೆಯಾಗಿದ್ದಲ್ಲಿ ಬೆಳೆ ಹಾನಿ ಪರಿಹಾರ NDRF ಹಾಗೂ SDRFನ ಅಡಿಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ರೈತರಿಗೆ ಪರಿಹಾರ ಹಣವನ್ನು ನೀಡಲಾಗುತ್ತದೆ. ಈ ಎರಡೂ ಪರಿಹಾರಕ್ಕೆ ಮುಖ್ಯವಾಗಿ ಇರಬೇಕಾದ ದಾಖಲೆ ಏನಂದಲ್ಲಿ ರೈತರ ಒಂದು ಸಮೀಕ್ಷೆ ಸರಿಯಾಗಿ ಆಗಬೇಕು. ಹೌದು, ಈ ಕುರಿತು ಮಾಹಿತಿಯನ್ನ ನೋಡೋಣ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ. ಹಾಗೆ ಈ ಮುಂಗಾರು ಅವಧಿಯಲ್ಲಿ ನೀವು ಯಾವ ಬೆಳೆಯನ್ನ ಬೆಳೆದಿದ್ದೀರಾ ಎಂಬುದನ್ನು ಕಮೆಂಟ್ನಲ್ಲಿ ನಿಮ್ಮ ಜಿಲ್ಲೆ ಸಹಿತ ನೀವು ತಿಳಿಸಬಹುದಾಗಿದೆ. 2025 ಹಾಗೂ 26ನೇ ಸಾಲಿನ ಮುಂಗಾರು ಹಂಗಾಮು ಪ್ರಾರಂಭವಾಗಿದ್ದು, ಇದರ ಜೊತೆಗೆ ರೈತರಿಗಾಗಿ ಮುಂಗಾರು ಹಂಗಾಮಿನಲ್ಲಿ ರೈತರ ಆ್ಯಪ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಹೌದು, ಬೆಳೆ ಸಮೀಕ್ಷೆಯ ರೈತರ ಆ್ಯಪ್ ಬಿಡುಗಡೆಯನ್ನ ಮಾಡಲಾಗಿದ್ದು, ಈ ಒಂದು ಆ್ಯಪ್ ಅನ್ನ ನೀವು ಪ್ಲೇಸ್ಟೋರ್ಲಿಂದ ಡೌನ್ಲೋಡ್ ಅನ್ನ ಕೂಡ ಮಾಡಬಹುದಾಗಿದೆ. ಮಾಡಿ ಅಲ್ಲಿ ನೀವು ಬೆಳೆದಿರುವ ಬೆಳೆಗಳ ಮಾಹಿತಿ ಮತ್ತು ಛಾಯಾಚಿತ್ರ ಅಂದರೆ ಫೋಟೋ ಅನ್ನ ಸರಿಯಾಗಿ ಅಪ್ಲೋಡ್ ಅನ್ನ ಮಾಡಿದ್ದಲ್ಲಿ ಈ ಮಾಹಿತಿಯ ಮೂಲಕವೇ ನಿಮಗೆ ಬೆಳೆ ವಿಮೆ ಪರಿಹಾರ ಹಾಗೆ ಬೆಳೆ ನಷ್ಟ ಪರಿಹಾರ, ಬೆಂಬಲ ಬೆಲೆ ಯೋಜನೆ ಹಾಗೆ ಸರ್ಕಾರದ ವಿವಿಧ ಯೋಜನೆಯ ಅಡಿಯಲ್ಲಿ ನೀವು ಸವಲತ್ತನ್ನ ಪಡೆಯಬಹುದಾಗಿದೆ. ಹೆಚ್ಚಿನ ಒಂದು ಮಾಹಿತಿಗಾಗಿ ನೀವು ನಿಮ್ಮ ಹತ್ತಿರದಲ್ಲಿರುವ ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಭೇಟಿಯನ್ನ ನೀಡಬಹುದಾಗಿದೆ. ಅಥವಾ ಗ್ರಾಮ ಲೆಕ್ಕಾಧಿಕಾರಿಗಳು ಅಥವಾ ಗ್ರಾಮದಲ್ಲಿ ನಿಯೋಜಿಸಲಾಗಿದ್ದ ಖಾಸಗಿ ನಿವಾಸಿಗಳ ಸಹಾಯದೊಂದಿಗೂ ಕೂಡ ನೀವು ಬೆಳೆ ವಿಮೆ ಮಾಹಿತಿಯನ್ನ ಆ್ಯಪ್ನಲ್ಲಿ ದಾಖಲಿಸಬಹುದಾಗಿದೆ. ಹಾಗೆ ಖಾಸಗಿ ನಿವಾಸಿಗಳು ನಿಮ್ಮ ಜಮೀನಿಗೆ ಬಂದು ಅವರು ಕೂಡ ಬೆಳೆ ಸಮೀಕ್ಷೆಯನ್ನ ಮಾಡುತ್ತಾರೆ. ಆದರೆ ಅವರು ತಪ್ಪು ಮಾಡುವ ಇದು ಇರುತ್ತದೆ. ಆದ್ದರಿಂದ ನಿಮ್ಮ ಮಾಹಿತಿ, ನಿಮ್ಮ ಹೊಲ ಎಷ್ಟು ಇದೆ ಅದರ ಅಳತೆಯನ್ನ ನೀವು ಸರಿಯಾಗಿ ಅದು ಆ್ಯಪ್ನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇದರ ಜೊತೆಗೆ ಬೆಳೆಯನ್ನ ಸೆಲೆಕ್ಟನ್ನು ಮಾಡಿದಲ್ಲಿ ನಿಮಗೆ ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ ಬೆಳೆ ವಿಮೆ ಪರಿಹಾರ, ಬೆಳೆ ನಷ್ಟ ಪರಿಹಾರ ಹಾಗೆ ಸರ್ಕಾರದ ವಿವಿಧ ಯೋಜನೆಯ ಲಾಭಗಳು ನಿಮಗೆ ಬರಲಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿಯನ್ನ ನೋಡೋಣ ಬನ್ನಿ. ರೈತರಿಗೆ ಬೆಳೆ ಸಮೀಕ್ಷೆಯ ವರದಿ ಆಧರಿಸಿಯೇ ಜಿಲ್ಲೆಯಲ್ಲಿ ಕೃಷಿ ತೋಟಗಾರಿಕಾ ಜಮೀನು ಮತ್ತೆ ಇದರ ಜೊತೆಗೆ ಎಷ್ಟು ಬೆಳೆಯನ್ನ ಬೆಳೆದಿದ್ದಾರೆ ಎಂಬ ಸಂಪೂರ್ಣವಾದ ವರದಿ ಸಿಗುತ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ಕೃಷಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಸರ್ಕಾರದಿಂದ ಆದೇಶವನ್ನ ಹೊರಡಿಸಲಾಗಿದೆ. ಬೆಳೆ ಸಮೀಕ್ಷೆಯನ್ನ ಮಾಡಬೇಕು ಎಂದು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಕೃಷಿ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳಿಗೆ ಸರ್ಕಾರದಿಂದ ಸೂಚನೆಯನ್ನ ನೀಡಲಾಗಿದೆ.
ಸರಿಯಾಗಿ.
ಹೌದು, ಈ ಆಧಾರದ ಮೇಲೆ, ಬೆಳೆ ಸಮೀಕ್ಷೆ ಆಧಾರದ ಮೇಲೆ ರೈತರಿಗೆ ಪರಿಹಾರ ಒದಗಿಸುವುದೇ ಮುಖ್ಯವಾದ ಮಾಹಿತಿಯಾಗಿದೆ. ಅತಿ ಹೆಚ್ಚು ಮಳೆಯಾದ ಜಿಲ್ಲೆ ಮತ್ತು ತಾಲೂಕುಗಳಿಗೆ ಬೆಳೆ ಹಾನಿ ಪರಿಹಾರ ಬಿಡುಗಡೆಯನ್ನ ಮಾಡಲು ಬೆಳೆ ಸಮೀಕ್ಷೆ ಮುಖ್ಯವಾಗಿದೆ. ಹಾಗೆ ಅತಿ ಕಡಿಮೆ ಮಳೆಯಾದ ತಾಲೂಕುಗಳಿಗೆ ಪರಿಹಾರ ಹಣವನ್ನು ಕೂಡ ನೀಡಲು ಇದು ಸೂಕ್ತವಾಗಿರುತ್ತದೆ ಮಾಹಿತಿ. ಹೀಗಾಗಿ ಸರಿಯಾಗಿ ಬೆಳೆ ವಿಮೆಯನ್ನ ಸಮೀಕ್ಷೆಯನ್ನ ನಡೆಸಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಇದರ ಜೊತೆಗೆ ಇನ್ನು ಯಾವ ರೈತರು ಬೆಳೆ ವಿಮೆ ಮಾಡಿಸಿಲ್ಲ ಅಂತಹ ರೈತರಿಗೆ ಬೆಳೆ ವಿಮೆ ಮಾಡಿಸಿ ಎಂದು ಸೂಚನೆಯನ್ನ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ನೀಡಬೇಕು. ಒಂದು ಜಿಲ್ಲೆಯಲ್ಲಿ ಹೆಚ್ಚು ಮಳೆಯಾಗಿದ್ದಲ್ಲಿ ಮತ್ತೊಂದು ಜಿಲ್ಲೆಯಲ್ಲಿ ಮಳೆಯಾಗಿಲ್ಲ. ಹೀಗಾಗಿ ರೈತರ ಒಂದು ಕೈ ಹಿಡಿಯುವ ಯೋಜನೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಇನ್ನು ಯಾವ ರೈತರು ಬೆಳೆ ವಿಮೆಗೆ ನೋಂದಣಿಯಾಗಿಲ್ಲ, ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿಯನ್ನ ಹೇಳಿ ರೈತರಿಂದ ನೋಂದಣಿಯನ್ನ ಮಾಡಿಸಿಕೊಳ್ಳಬೇಕು ಎಂಬ ಮಾಹಿತಿಯನ್ನ ಸರ್ಕಾರದಿಂದ ರೈತರಿಗೆ ತಿಳಿಸಲಾಗುತ್ತಿದೆ. ಹಾಗೆ ಅಧಿಕಾರಿಗಳಿಗೂ ಕೂಡ ತಿಳಿಸಲಾಗುತ್ತಿದೆ. ಒಟ್ಟಿನಲ್ಲಿ ಬೆಳೆ ಹಾನಿ ಪರಿಹಾರ, ಬೆಳೆ ವಿಮೆ ಪರಿಹಾರ ಈ ಎರಡೂ ಪರಿಹಾರಗಳು ರೈತರಿಗೆ ಬೆಳೆ ನಷ್ಟವಾಗಿದ್ದಲ್ಲಿ ತುಂಬಾನೇ ಮುಖ್ಯವಾಗಿದೆ. ಹೀಗಾಗಿ ಇದಕ್ಕಾಗಿ ನೀವು ಬೆಳೆ ಸಮೀಕ್ಷೆಯನ್ನ ಮಾಡಬೇಕಾಗುತ್ತದೆ. ಬೆಳೆ ಸಮೀಕ್ಷೆಯನ್ನ ಮಾಡಲು ನೀವು ಆ್ಯಪನ್ನು ಕೂಡ ಡೌನ್ಲೋಡನ್ನು ಮಾಡಿ ಬೆಳೆ ಸಮೀಕ್ಷೆಯನ್ನ ಮಾಡಬಹುದಾಗಿದೆ. ಅಥವಾ ನೀವು ಖಾಸಗಿ ನಿವಾಸಿಗಳು ಬಂದಾಗ ಅವರ ಜೊತೆಯಲ್ಲೇ ಇದ್ದು ಸರಿಯಾಗಿ ಸಮೀಕ್ಷೆ ನಡೆದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಕೂಡ ಪರಿಶೀಲನೆಯನ್ನ ಮಾಡಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಇದರ ಜೊತೆಗೆ ನೀವು ಈ ಸಾಲಿನಲ್ಲಿ ಯಾವ ಬೆಳೆಯನ್ನ ಬೆಳೆದಿದ್ದೀರಾ ಎಂಬುದನ್ನು ತಿಳಿಸಿ, ಇದರ ಜೊತೆಗೆ ಯಾವ ಬೆಳೆಯ ಜೊತೆಗೆ ವಿಮೆ ಮಾಡಿಸಿದ್ದೀರೋ ಅಥವಾ ಇಲ್ಲವೋ ಎಂಬ ಮಾಹಿತಿಯನ್ನ ಕೂಡ ನೀವು ತಿಳಿಸಬಹುದಾಗಿದೆ. ಮತ್ತೆ ಸಿಗೋಣ ಹೊಸ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದ.